Keshava ಪುರುಷೋತ್ತಮಃ ಸರ್ವ ಶರ್ವ ಶಿವ ಸ್ಥಾಣುರ್ಭೂತಾದಿರ್ನಿಧಿರವ್ಯಯಃ ಸಂಭವ.
ವಿಶ್ವಂ ವಿಷ್ಣುರ್ಷಟ್ಕಾರೋ ಭೂತಭವ್ಯ ಭವತ್ಪ್ರಭು ಭೂತಕ್ರ. ಸೊ ಇವಾಗ ಸ್ನ್ಯಾಕ್ಸಿಗೆ ಉಪ್ಪಿಟ್ಟು ಮತ್ತು ಕರ್ಡ್ ರೈಸ್, ಪಿಕಲ್, ಹಾಗೆ ಚಟ್ನಿ ಮತ್ತು ಹೆಸರು ಹೆಸರಿದು ಜ್ಯೂಸ್ ಮಾಡಿದರು. And hi everyone and welcome to my new video. So ಇವತ್ತು ನಾವು ನಾನು ಮತ್ತು ಉಷಕ್ಕೆ ಇವಾಗ ರೆಡಿಯಾಗಿ ಇಲ್ಲಿಗೆ ಬೀಚಿಗೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಇವತ್ತು Vishnu sahasranama pathane ಮಾಡಲಿಕ್ಕೆ ಉಂಟು, ಅಂದರೆ ಪ್ರತಿ ಊರಿದು ಭಜನಾ ಮಂದಿರದಲ್ಲಿ. ಸೊ ಎಲ್ಲರೂ ಒಟ್ಟಾಗಿ ಅಲ್ಲಿಂದ ಬೀಚಿಗೆ ಹೋಗಿ ಅಲ್ಲಿ ಎಲ್ಲರೂ ಸೇರಿ Vishnu sahasranama ಹೇಳುವಂಥದ್ದು. ಸೊ ಹಾಗೆ ಈಗ ನಾನು ಮತ್ತು ನಮ್ಮ ಮನೆಯಿಂದ ನಾನು ಉಷಕ್ಕ ರೆಡಿಯಾಗಿದ್ದೀವಿ ಆ್ಯಂಡ್ ಇವಾಗ ಹೋಗ್ತಾ ಇದ್ದೇವೆ. ಸೊ ಅಣ್ಣ ನಮ್ಮನ್ನು ಇಲ್ಲಿ ಡ್ರಾಪ್ ಮಾಡಿ ಹೋದರು. ಸೊ ಹಾಗೆ ಈಗ ಬೀಚಿಗೆ ಹೋಗ್ತಾ ಇದ್ದೀವಿ. ಸೊ ಮಮತಾಕ ಕೂಡ ರೆಡಿಯಾಗಿದ್ದಾರೆ ಇವಾಗ. ಸೊ ಇವಾಗ ನಾವು ಬೀಚ್ ಹತ್ರ ರೀಚ್ ಆಗಿದ್ದೀವಿ. ಸೊ ಆಲ್ಮೋಸ್ಟ್ ಜನ ಎಲ್ಲ ಬರ್ತಾ ಇದ್ದಾರೆ ಇಲ್ಲಿ. ಸೊ ಇವಾಗ ಸಮುದ್ರ ಪೂಜೆಗೆ ಹೋಗ್ತಾ ಇದ್ದೇವೆ.
Vishnu sahasranama ದ ಸಂಕಲ್ಪವು ಇವಾಗ ಶುರುವಾಗ್ತದೆ. ಹನ್ನೆರಡು ಇಂಟು ಒಂಬತ್ತರ ಪ್ರಕಾರ ನಾವು ಸರದಿ ಸಾಲಿನಲ್ಲಿ ನಿಂತ್ಕೊಳ್ಬೇಕಾಗುತ್ತದೆ. ಹನ್ನೆರಡು ಫ್ರಂಟ್ ಲೈನ್ ಹನ್ನೆರಡು, ಅವರ ಕೆಳಗೆ ಒಂಬತ್ತು ಜನ, ಒಟ್ಟು ನೂರೆಂಟು ಜನ ಅವರು ಕುತ್ಕೊಳ್ಬೇಕಾಗುತ್ತದೆ.
Vishnu ಸಹಸ್ರನಾಮದ ಅಭಿಯಾನ ಪ್ರಾರಂಭ ಆಗ್ತಾ ಇದೆ. ನಾವು ಕೂಡ ತಕ್ಷಣ ಪ್ರಾರಂಭ ಮಾಡ್ಲಿಕ್ಕಿದೆ. ಜಗತ್ ಕಲ್ಯಾಣಕ್ಕೋಸ್ಕರ, ಸಮುದ್ರದ ಸುನಾಮಿ ಇತ್ಯಾದಿ ಉತ್ಪಾದಗಳನ್ನ ನಿಲ್ಲಿಸಲಿಕ್ಕೋಸ್ಕರ, ಪ್ರಕೃತಿಯ ರಕ್ಷಣೆಗೋಸ್ಕರ ನಾವು Vishnu sahasranama ಹೇಳಲಿಕ್ಕಿದೆ. ಒಟ್ಟು ಆರು ಬಾರಿ ಹೇಳಲಿಕ್ಕಿದೆ. ಎರಡು ಬಾರಿ ಹೇಳಿದ ಮಧ್ಯದಲ್ಲಿ ಒಂದು ವಿಶ್ರಾಮ ತಗೊಂಡು ಅವಶ್ಯಕತೆ ನೀರನ್ನು ಕುಡಿದು ವಾಪಸ್ ಮಾಡಬೇಕಾಗುತ್ತೆ. ಹೀಗಾಗಿ ತುರ್ತಾಗಿ ಈಗಾಗಲೇ ಕಾಲು ಗಂಟೆ ತಡ ಆಗಿದೆ. ತಕ್ಷಣ ಶುರು ಮಾಡೋಣ. ಅಕಸ್ಮಾತ್ ತಮ್ಮ ಪುಸ್ತಕ ಇಲ್ಲದೆ ಇದ್ರೆ ಪುಸ್ತಕವನ್ನ ತಗೊಂಡು ಯಾರ ಹತ್ರ, ಸಂಘಟಕರ ಹತ್ರ ಅದನ್ನ ನೋಡ್ ಇಟ್ಕೊಂಡು ಹರ್ತಾ ಹೋಗ್ಬೇಕು. ಈಗ ಬಿಸಿಲು ಜಾಸ್ತಿ ಇದೆ, ಬರ್ತಾ ಬರ್ತಾ ಬಿಸಿಲು ಕಡಿಮೆ ಆಗುತ್ತೆ, ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ.
ಭಯೋತ್ಪಾತಗಳನ್ನು ತಡೆಗಟ್ಟಲು, ರಾಷ್ಟ್ರಾಕ್ರಮಣ, ಧರ್ಮಾಕ್ರಮಣಗಳಿಗೆ ತಡೆಯುಂಟಾಗಲು, ಭಾರತೀಯ ಸನಾತನ ಪರಂಪರೆಯನ್ನು ಉಳಿಸಿ ಬೆಳೆಸಲು, ಮನುಕುಲದ ಮಹೋನ್ನತಿ, ಲೋಕಹಿತ, ಪರಿಸರ ಸಂರಕ್ಷಣೆಗಾಗಿ ವ್ಯಕ್ತಿಗ ವ್ಯಕ್ತಿಗತ ಸಕಲ ಕಂಟಕ ನಿವಾರಣೆಯೊಂದಿಗೆ ಆರೋಗ್ಯ ಭಾಗ್ಯ ಸಿದ್ಧಿ ಇಷ್ಟ Vishnu sahasranama ಸ್ತೋತ್ರ ಸ್ತೋತ್ರವನ್ನು ಪಠಿಸುತ್ತೇನೆಂದು ಸಂಕಲ್ಪ ಮಾಡುತ್ತೇನೆ. ಹರೇ ಶ್ರೀನಿವಾಸ.
ವಿಶ್ವಂ ವಿಷ್ಣುರ್ಷಟ್ಕಾರೋ ಭೂತಭವ್ಯಭವತ್ಪ್ರಭು ಭೂತಕೃದ್ಭೂತಭೃದ್ಭಾವೋ ಭೂತಾತ್ಮಾ ಭೂತಭಾವನಃ ಭೂತಾತ್ಮಾ ಪರಮಾತ್ಮಾ ಚ ಮುಕ್ತಾನಾಂ ಪರಮಾಗತಿಃ ಅವ್ಯಯಃ ಪುರುಷಃ ಸಾಕ್ಷಿ ಕ್ಷೇತ್ರಜ್ಞೋಕ್ಷರ ಏವ ಚ.
ಕೇಶವ ಪುರುಷೋತ್ತಮಃ ಸರ್ವ ಶರ್ವ ಶಿವಸ್ಥಾಣುರ್ಭೂತಾದಿರ್ನಿಧಿರವ್ಯಯಃ ಸಂಭವೋ ಭಾವನೋ ಭರ್ತಾ ಪ್ರಭವ ಪ್ರಭುರೀಶ್ವರಃ ಸ್ವಯಂಭೋ ಶಂಭುರಾದಿತ್ಯ ಪುಷ್ಕರಾಕ್ಷೋ ಮಹಾಸ್ವನಃ ಅನಾಥಿ ನಿಧನೋ ಧಾತಾ ವಿಧಾತಾ ಧಾತುರುತ್ತಮಃ ಅಪ್ರಮೇಯೋ ಋಷಿಕೇಶ ಪದ್ಮನಾಭೋ ಮರಪ್ರಭುಃ ವಿಶ್ವಕರ್ಮ ಮನುತ್ವಷ್ಟ ಸವಿಷ್ಠ ಸವಿರೋ ಧ್ರುವಃ ಅಗ್ರಾಹ್ಯ ಶಾಶ್ವತ ಕೃಷ್ಣೋ ಲೋಹಿತಾಕ್ಷ ಪ್ರದರ್ಶನಃ ಪ್ರಭೂತ ತ್ರಿಕಕುಬ್ಧಾಮ ಪವಿತ್ರಂ ಮಂಗಲಂ ಪರಂ ಈಶಾನ ಪ್ರಾಣದ ಪ್ರಾಣೋ ಜ್ಯೇಷ್ಠ ಶ್ರೇಷ್ಠ ಪ್ರಜಾಪತಿಃ ಹಿರಣ್ಯಗರ್ಭೋ ಭೂಗರ್ಭೋ ಮಾಧವ ಮಧುಸೂದನಃ ಈಶ್ವರೋ ವಿಕ್ರಮೇ ತನ್ಮಿ ಮೇಧಾವಿ ವಿಕ್ರಮಕ್ರಮಃ ಅನುತ್ತಮೋ ದುರಾದರ್ಶ ಕೃತಜ್ಞ ಕೃತಿರಾತ್ಮವಾನ್ ಸುರೇಶ ಶರಣಂ ಶರ್ಮ ವಿಶ್ವರೇಖಾ ಪ್ರಜಾಭವಃ ಅಹ ಸಂವತ್ಸರೋ ವ್ಯಾಲ ಪ್ರತ್ಯಯ ಸರ್ವದರ್ಶನಃ ಅಜ ಸರ್ವೇಶ್ವರ ಸರ್ವಾಧಿರಕ್ಷಿತಃ ವೃಷಾಕಪಿ ರಮೇಯಾತ್ಮಾ ಸರ್ವಯೋಗ ವಿನಿರ್ವೃತಃ ವಸುರ್ವಾಸುಮನಾಥಿತಃ ಅತೀಂದ್ರ ಸಂಗ್ರಹ ಸರ್ಗೋ ಧೃತಾತ್ಮ ನಿಯಮೋ ಯಮಃ ವೇದ್ಯೋ ವೈದ್ಯ ಸದಾ ಯೋಗಿ ವೀರಃ ಮಾಧವೋ ಮಧುಃ ಅತೀಂದ್ರಿಯೋ ಮಹಾಮಾ.
So ಈಗ ಟೈಮ್ ಸಿಕ್ಸ್ ಓ ಕ್ಲಾಕ್ ಆಯಿತು. ಹಾಗೆ Vishnu sahasranama pathane ಇವಾಗ ಮುಕ್ತಾಯ ಆಯಿತು ಅಲ್ವಾ? ಸಿಕ್ಸ್ ಟೈಮ್ ಪಠಣೆ ಮಾಡಿದರು. ಆ್ಯಂಡ್ ಸುಮಾರು ಜನ ಸೇರಿದ್ರು ಆ್ಯಕ್ಚುಲಿ. ಆ್ಯಂಡ್ ಇವಾಗ ಅಲ್ಲಿ ಇದು snacks, tea and snacks arrange ಮಾಡಿದಾರಂತೆ. So ಹಾಗೆ ಈಗ ಅಲ್ಲಿಗೆ ಹೋಗ್ತಾ ಇದ್ದೇವೆ. ಸೊ ಇವಾಗ ಸ್ನ್ಯಾಕ್ಸಿಗೆ ಉಪ್ಪಿಟ್ಟು ಮತ್ತು ಕರ್ಡ್ ರೈಸ್, ಪಿಕಲ್, ಹಾಗೆ ಚಟ್ನಿ ಮತ್ತು ಹೆಸರು ಹೆಸರದ್ದು ಜ್ಯೂಸ್ ಮಾಡಿದರು ಆ್ಯಂಡ್ ಆರೆಂಜ್, ಸೊ ಮತ್ತು ಮಿಕ್ಸರ್. ಸೊ ಇವಾಗ ನಾವು ಸ್ನ್ಯಾಕ್ಸ್ ಎಲ್ಲ ತಿಂದಾಯ್ತು. ಹಾಗೆ ಈಗ ಬೀಚೆಲ್ಲ ನಡ್ಕೊಂಡು ಹೋಗ್ತಾ ಇದ್ದೇವೆ ಮನೆಗೆ, ಒಂದು ಜಸ್ಟ್ ಒಂದು five to ten minutes. So ತುಂಬ ಚೆನ್ನಾಗಾಯ್ತು ಅಲ್ವಾ ಪ್ರೋಗ್ರಾಮು? ಸೊ ಒಂಥರ ಪಾಸಿಟಿವ್ ವೈಬ್ಸ್ ಫೀಲ್ ಆಗ್ತಾ ಇತ್ತು ಆ್ಯಕ್ಚುಲಿ. ಯಾವ ಕಾಲದಲ್ಲಿ ಮುಂಚೆ ತ್ರೇತಾಯುಗದಲ್ಲೆಲ್ಲ ಇದೇ ರೀತಿ ಊರಲ್ಲಿ ಮಳೆ ಬರ್ತಾ ಇದ್ದಾಗ ಯಾಗ ಯಜ್ಞ ಎಲ್ಲ ಮಾಡಿ ಮಳೆ ತರಿಸ್ತಾ ಇದ್ರು. ಸೊ ಹಾಗೇನೆ ಕಲಿಯುಗದಲ್ಲಿ ಕೂಡ ಸೊ Vishnusahasranama pathane ಮಾಡಿ ಆ, ಸಮುದ್ರದ್ದು ಸುನಾಮಿ ಬರ್ದೇ ಇರೋ ಹಾಗೆ ಒಂದು ಆ ಒಂದು ಉದ್ದೇಶ ಇಟ್ಕೊಂಡು ಇವತ್ತು ಸೊ ಆಲ್ಮೋಸ್ಟ್ I think ಒಂದು ಕನ್ಯಾಕುಮಾರಿಯಿಂದ ಶಿರೂರವರೆಗೆ ಕಾಣಬೇಕು. ಸೊ ಹಾಗೆ ಒಂದು Vishnu Sahasranama at a time four to six timings ಅಲ್ಲಿ ಹೇಳುವಂಥದ್ದೊಂದು ಕಾರ್ಯಕ್ರಮ ನಡೀತಾ ಆ್ಯಕ್ಚುಲಿ. ಸೊ ತುಂಬ ಚೆನ್ನಾಗಾಯಿತು. I hope so ಒಂದು ಪ್ರಕೃತಿಯನ್ನು ಪ್ರೊಟೆಕ್ಷನ್ ಮಾಡಲಿಕ್ಕೆ ಇದು ಕೂಡ ಒಂದು ದಾರಿ. ಹಾಗೆ ಎಲ್ಲರೂ ಕೂಡ ಅವರವ್ರ ಪ್ರಯತ್ನ ಪಟ್ಟಿದ್ದಾರೆ. ಸೊ ಓಕೆ, ಓವರ್ ಆಲ್ ಚೆನ್ನಾಗಿತ್ತು. ಹಾಗೆ ಈಗ ಹೋಗ್ತಾ ಇದ್ದೇವೆ.